ನಮಸ್ತೆ ಸ್ನೇಹಿತರೆ, ಹಳೆ ಹುಡುಗಿ ಚಾಂದನಿ, ಹೊಸ ಪ್ರೀತಿ ಸೀತಾ, ಈ ನಡುವೆ ರಾಮ್ ಯಾರನ್ನು ಆರಿಸಿಕೊಳ್ತಾನೆ? ಬನ್ನಿ ನೋಡೋಣ. ಇನ್ನು ಈ ಸೀತಾರಾಮ ಸೀರಿಯಲ್ನ ಹೈಲೈಟ್ಸ್ ಏನು ಅಂತಂದರೆ, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಸೀತಾರಾಮ ಧಾರಾವಾಹಿಯ ರಾಮ್. ಸೀತಾರಾಮ ಧಾರಾವಾಹಿಯಲ್ಲಿ ಮತ್ತೆ ಎಂಟ್ರಿ ಕೊಟ್ಟ ಹಳೇ ರಾಮ್ ಹುಡುಗಿ ಚಾಂದಿನಿ. ಸೀತಾ ಚಾಂದಿನಿ ನಡುವೆ ರಾಮ್ ಈಗ ಯಾರ ಜೊತೆ ಜೀವನ ಮಾಡುತ್ತಾನೆ? ಹಾಗೆ ಈ ಚಾಂದಿನಿ ಮತ್ತು ರಾಮ್ ನಡುವೆ ಏನಾಗಿತ್ತು, ಹಾಗೆ ಇದನ್ನೆಲ್ಲವನ್ನು ಮಾಡಿಸಿದ್ದು ಯಾರು, ಇದೆಲ್ಲ ಈ ಇವಾಗ ಅಟ್ ಪ್ರೆಸೆಂಟ್ ಸೀರಿಯಲ್ನಲ್ಲಿ ನಡೀತಿರುವಂತಹ ಸಿಚುವೇಶನ್ಸ್. ಖಾಸಗಿ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಿರುವ ಸೀತಾರಾಮ ಧಾರಾವಾಹಿಯಲ್ಲಿ ಆಸ್ಪತ್ರೆ ಬೆಡ್ ಮೇಲೆ ಮಲಗಿದ್ದಾನೆ ರಾಮ್. ಅವನ ಹಳೆ ಹುಡುಗಿ ಚಾಂದಿನಿ ಈಗ ಅವನ ಜೀವನಕ್ಕೆ ಮತ್ತೆ ಮರಳುವ ಯತ್ನ ಮಾಡುತ್ತಿದ್ದಾಳೆ. ಹಾಗಾದರೆ ರಾಮ್ ಏನು ಮಾಡ್ತಾನೆ? ಹಳೆ ಹುಡುಗಿ ಜೊತೆ ರಾಮ್ ಜೀವನ ಮಾಡ್ತಾನ ಅಥವಾ ಸೀತಾಳಿಗೆ ಪ್ರೀತಿಯ ವಿಷಯ ಹೇಳಿ ಅವಳ ಜೊತೆ ಮದುವೆ ಆಗ್ತಾನ? ಇದನ್ನು ನೋಡಬೇಕು ಸ್ನೇಹಿತರೆ. ಸೀತಾರಾಮ ಧಾರಾವಾಹಿಯಲ್ಲಿ ಕಾರ್ ಅಪಘಾತಕ್ಕೊಳಗಾಗಿ ರಾಮ್ ಆಸ್ಪತ್ರೆ ಬೆಡ್ ಮೇಲೆ ಮಲಗಿದ್ದಾನೆ. ಇಷ್ಟೆಲ್ಲ ಮಾಡಿಸಿದ್ದು ರಾಮ್ ಸೀತಾ ಜೊತೆ ಮದುವೆ ನಿಲ್ಲಿಸಿದ್ನಲ್ಲ ರುದ್ರ ಪ್ರತಾಪ್ ಅವನು. ಬಟ್ ಇವಾಗ ರಾಮ್ಗೆ ಇದೆಲ್ಲ ಯಾವುದು ವಿಷಯ ಗೊತ್ತಿಲ್ಲ. ಈಗ ಅವನ ಎಕ್ಸ್ ಗರ್ಲ್ ಫ್ರೆಂಡ್ ಚಾಂದಿನಿ ಆಸ್ಪತ್ರೆಗೆ ಬಂದು ಮತ್ತೆ ಅವನ ಪ್ರಪಂಚಕ್ಕೆ ಕಾಲಿಡುವ ಯೋಚನೆ ಮಾಡ್ತಾ ಇದ್ದಾಳೆ. ಇದನ್ನು ಅಶೋಕ ತಡೆಯುವ ಪ್ರಯತ್ನ ಕೂಡ ಮಾಡ್ತಾ ಇದ್ದಾನೆ. ಆದರೆ ಈ ಚಾಂದಿನಿ ಅನ್ನೋ ಕ್ಯಾರೆಕ್ಟರ್ನ ತಂದಿದ್ದು, ಹಾಗೆ ಅವಳನ್ನು ಲವ್ ಮಾಡೋ ಥರ ಮಾಡಿದ್ದು ರಾಮ್ ಜೊತೆ, ಹಾಗೆ ಅವಳು ರಾಮ್ನ ಬಿಟ್ಟು ಹೋಗೋ ಹಾಗೆ ಮಾಡಿದ್ದು ಕೂಡ ಭಾರ್ಗವಿ. ಹೌದು, ಭಾರ್ಗವಿ ಚಾಂದಿನಿ ಈ ಹಿಂದೆಯೇ ಪ್ಲ್ಯಾನ್ ಮಾಡಿದ್ದರು. ಚಾಂದಿನಿಯೇ ರಾಮ್ನನ್ನು ಪ್ರೀತಿಸುವ ನಾಟಕ ಮಾಡಿ ಅವನಿಂದ ಆಮೇಲೆ ದೂರ ಹೋದಳು. ಚಾಂದಿನಿ ಬಿಟ್ಟು ಹೋಗಿದ್ದಕ್ಕೆ ರಾಮ್ ತುಂಬ ಬೇಸರ ಮಾಡಿಕೊಂಡಿದ್ದನು. ಕುಟುಂಬದಿಂದ ದೂರ ಇದ್ದು ಮಲೇಷ್ಯಾದಲ್ಲಿ ನೆಲೆಸಿದ್ದನು. ಈಗ ಚಾಂದಿನಿ ಮತ್ತೆ ಅವನ ಜೀವನಕ್ಕೆ ಬಂದರೆ ಏನಾಗಬಹುದು? ಇನ್ನೊಂದು ಕಡೆ ಚಾಂದಿನಿಯನ್ನು ಮರೆತು ರಾಮ್ ಇತ್ತೀಚೆಗಷ್ಟೇ ಸೀತಾಳನ್ನು ಪ್ರೀತಿಸೋಕೆ ಶುರು ಮಾಡಿದ್ನು. ತನ್ನ ಪ್ರೀತಿಯ ವಿಷಯವನ್ನು ಸೀತಾಗೆ ಹೇಳಲು ರಾಮ್ಗೆ ಅವಕಾಶವೇ ಸಿಗಲಿಲ್ಲ. ರಾಮ್ ತನ್ನನ್ನು ಪ್ರೀತಿ ಮಾಡ್ತಿದ್ದಾನೆ ಅಂತ ಸೀತಾಗೂ ಅರಿವಿಲ್ಲ. ರಾಮ್ ನನ್ನ ಆಫೀಸ್ ಬಾಸ್, ನನಗೂ ಅವನಿಗೂ ದೊಡ್ಡ ಅಂತರವಿದೆ ಅಂತ ಸೀತಾ ದೂರ ಕಾದುಕೊಂಡಿದ್ದಾಳೆ. ಸಮಾಜ ಮಾತ್ರ ತನ್ನ ರಾಮ್ ನಡುವೆ ಏನೋ ಇದೆ ಅಂತ ಮಾತನಾಡಿಕೊಳ್ತಿದೆ, ಇದು ನೋಡಲು ಚೆನ್ನಾಗಿರಲ್ಲ ಅಂತ ಸೀತಾಳೆ ಅವನಿಂದ ದೂರ ಉಳಿದುಕೊಂಡಿದ್ದಾಳೆ. ಅಷ್ಟೇ ಅಲ್ಲದೆ ರಾಮ್ ಚೆನ್ನಾಗಿರಲಿ ಅಂತ ಬಯಸುವ ಸೀತಾ ಕೂಡ ಅವನಿಗೆ ಸಿಕ್ಕಾಪಟ್ಟೆ ಅವಮಾನ ಮಾಡಿದ್ದಾಳೆ. ಸೀತಾ ತನ್ನಿಂದ ದೂರ ಆಗ್ತಿದ್ದಾಳೆ ಅಂತ ರಾಮ್ ಬೇಸರ ಮಾಡಿಕೊಂಡಿದ್ದಾನೆ. ಇದೇ ವೇಳೆ ರುದ್ರ ಪ್ರತಾಪ್ ರಾಮ್ಗೆ ಕಾರ್ ಅಪಘಾತ ಮಾಡಿಸಿದ್ದಾನೆ. ರಾಮ್ ತಾತ ಸೀತಾ ಜೊತೆ ಮಾತಾಡಿ ಮದುವೆ ಫಿಕ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾನೆ. ಸೀತಾ ತಾತ ಸೂರಿ ಮಾತಾಡ್ತಾರಾ ಇಲ್ವಾ ಅಂತ ಕೂಡ ನಾವು ಕಾದು ನೋಡಬೇಕಾಗಿದೆ. ಇನ್ನೊಂದು ಕಡೆ ರಾಮ್ ಹುಷಾರಾದರೆ ರಾಮ್ ಆಯ್ಕೆ ಯಾವುದಾಗಿರುತ್ತೆ? ಇಷ್ಟು ವರ್ಷಗಳ ಹಿಂದೆ ರಾಮ್ ಚಾಂದಿನಿಯನ್ನು ಪ್ರೀತಿ ಮಾಡಿದ್ದನು. ಚಾಂದಿನಿ ದೂರಾದ ನಂತರವೇ ರಾಮ್ಗೆ ಸೀತಾ ಮೇಲೆ ಲವ್ ಆಗಿತ್ತು. ಈಗ ರಾಮ್ ಹಳೇ ಹುಡುಗಿ ಮರಳಿ ಬಂದಳು ಅಂತ ಚಾಂದಿನಿಯನ್ನು ಪ್ರೀತಿ ಮಾಡ್ತಾನ ಅಥವಾ ಸೀತಾಗೋಸ್ಕರ ಕಾಯ್ತಾನ ಅಂತ ಕಾದು ನೋಡಬೇಕಾಗಿದೆ. ಧಾರಾವಾಹಿಯ ಹೀರೋ ಶ್ರೀರಾಮ್ ದೇಸಾಯಿ ಬಳಿ ಸ್ವಂತ ಕಂಪನಿ ಇದೆ. ಇವನ ಕಂಪನಿಯಲ್ಲಿ ಕೆಲಸ ಮಾಡುವ ಸೀತಾ ಈ ಧಾರಾವಾಹಿಯ ನಾಯಕಿ. ಸಿಹಿ ಎನ್ನುವ ಪುಟ್ಟ ಮಗಳ ಜೊತೆ ಸೀತಾ ಒಂಟಿಯಾಗಿ ಜೀವನ ನಡೆಸುತ್ತಿದ್ದಾಳೆ. ಸೀತಾಗೆ ಮದುವೆ ಆಗಿದೆಯಾ, ಗಂಡ ಯಾರು, ಸೀತಾಳ ಮಗಳ ಸಿಹಿ ಎಂಬ ಪ್ರಶ್ನೆಗೆ ಉತ್ತರ ಇನ್ನಷ್ಟೇ ಸಿಗಬೇಕಾಗಿದೆ. ಸೀತಾಳನ್ನು ಶ್ರೀರಾಮ್ ಪ್ರೀತಿಸುತ್ತಿದ್ದಾನೆ. ಇವರಿಬ್ಬರೂ ಒಂದಾಗಲು ಭಾರ್ಗವಿಯೇ ಸಮಸ್ಯೆಯಾಗಿದ್ದಾಳೆ. ರಾಮ್ನ ಎಕ್ಸ್ ಗರ್ಲ್ ಫ್ರೆಂಡ್ ಚಾಂದಿನಿ ಈಗ ಮತ್ತೆ ಬಂದಿದ್ದಾಳೆ. ಸೀತಾರಾಮ್ ಒಂದಾಗುವ ಮೊದಲೇ ದೂರ ಆಗ್ತಾರಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ ಸ್ನೇಹಿತರೆ. ಈ ಸೀತಾರಾಮ ಸೀರಿಯಲ್ಗೆ ಕೂಡ ಸಾಕಷ್ಟು ಪ್ರೇಕ್ಷಕರಿದ್ದಾರೆ, ತುಂಬ ಅಭಿಮಾನಿಗಳಿದ್ದಾರೆ. ಹಾಗಾಗಿ ತುಂಬ ಜನ ಫಾಲೋವರ್ಸ್ ಕೂಡ ಇದ್ದಾರೆ. ಸೀತಾರಾಮ್ ಒಳ್ಳೆಯ ಪೇರ್, ಅವರು ಯಾವಾಗಲೂ ಜೊತೆಯಾಗಿರಬೇಕು, ಚಾಂದಿನಿಯನ್ನು ಅವನು ಮತ್ತೆ ಸೇರಿಸ್ಕೊಳ್ಬಾರ್ದು ಅಂತ ಹೇಳಿ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ. ಹಾಗೆ ಇನ್ನಷ್ಟು ಜನ ಗೆಸ್ ಮಾಡ್ತಿದ್ದಾರೆ ಏನಂದರೆ, ರಾಮ್ಗೆ ತಲೆಗೆ ಏಟಾಗಿರೋದ್ರಿಂದ ಬ್ರೈನ್ ಡ್ಯಾಮೇಜ್ ಆಗಿರ್ತದೆ, ಅವನಿಗೆ ಇವಾಗ ನಡೆದಿದೆ ಏನೋ ಅದೆಲ್ಲ ಮರ್ತೋಗಿರ್ತದೆ. ಹಾಗೆ ಹಳೆಯ ವಿಷಯಗಳಷ್ಟೇ ನೆನಪಿರ್ತದೆ, ಚಾಂದಿನಿ ನೆನಪಿರ್ತಾಳೆ, ಸೀತಾ ನೆನಪಿರಲ್ಲ ಅನ್ನುವಂಥದ್ದು ಕೂಡ ಒಂದಷ್ಟು ಜನ ಹೇಳ್ತಾ ಇದ್ದಾರೆ. ಸೊ ಇನ್ನು ರಾಮ್ಗೆ ಪ್ರಜ್ಞೆ ಬಂದು ನಂತರ ಏನಾಗ್ತದೆ ಅನ್ನೋದನ್ನು ಕಾದು ನೋಡಬೇಕಷ್ಟೇ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬಾಯ್.